ಇದೆ ಅದನ್ನ ಸನ್ಮಾನ್ಯ ಸಚಿವರು ಮುಖ್ಯಮಂತ್ರಿಗಳಲ್ಲಿ ನಾನು ಕೂಡ ಮಾಡ್ತಾ ಅವರು ಅನೇಕ ಬಾರಿ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ ಮುಖ್ಯಮಂತ್ರಿಗಳೇ ಇದಕ್ಕೆ ಪರಿಹಾರ ವಹಿಸ್ಕೊಡ್ತಕ್ಕ ಮಾಡ್ಬೇಕಾಗಿತ್ತು ಯಾಕೆಂದ್ರೆ ನಿಗಮ ನಮ್ಮಲ್ಲಿ ಲಾಸ್ ಆಗಿದೆ ಈ ರೇಟ್ ಜಾಸ್ತಿ ಮಾಡಿ ಸುಮಾರು ಐದು ವರ್ಷ ಹಿಂದೆ ಹದಿನಾಲ್ಕು ವರ್ಷ ಆಗಿದೆ ಮತ್ತೆ ಪಾಸ್ತು ಸುಮಾರು ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿರತಕ್ಕ ಹದಿಮೂರು ವರ್ಷ ಆದಮೇಲೆ ಮಕ್ಕಳಿಗೆ ಪಾಸ್ಬುಕ್ ಇರೋದ ಅದರ ರೇಟೇನು ಜಾಸ್ತಿ ಮಾಡಿಲ್ಲ ಮತ್ತು ನಮ್ಮಲ್ಲಿ ಕೆ ಕೆ ಎಸ್ ಆರ್ ಟಿ ಸಿ ಇರ್ಬೋದು ಇಲ್ಲ ಎಲ್ಲವ್ರೆ ಕೂಡ ಈಗ ಅರವತ್ತು ರೂಪಾಯಿ ಇದ್ದಾನೆ ಡೀಸಲು ಬೆಲೆ ಇದ್ದಾಗ ರೇಟ್ ಜಾಸ್ತಿ ಬಂದಿದೆ ಈಗ ಡೀಸೆಲ್ ಬೆಲೆ ಎಂಬತ್ತ್ಮೂರು ರೂಪಾಯಿ ಎಂಬತ್ನಾಲ್ಕು ರೂಪಾಯಿ ಇದೆ ಮತ್ತು ನೌಕರರು ರೇಟ್ ಜಾಸ್ತಿ ಆಗಿದೆ ಆಮೇಲೆ ಆಯಿಲ್ ರೇಟ್ ಜಾಸ್ತಿ ಇದೆ ಬಿಡಿ ರೇಟ್ ಜಾಸ್ತಿ ಆಗಿದೆ ಸ್ಯಾಲ್ರಿ ಜಾಸ್ತಿ ಆಗಿದೆ ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ನಾವು ಕಾಲ ಕಾಲಕ್ಕೆ ರೇಟ್ ರಿವೈಡ್ ಮಾಡ್ಕೊಂಡು ಹೋಗಬೇಕಾಯಿತು ಹೋಗಿಲ್ಲ ಈಗಿನ ಸರ್ಕಾರ ಕೋವಿಡ್ ಟೈಮಲ್ಲಿ ಸರ್ಕಾರವೇ ಅವರಿಗೆ ನೌಕರಿಗಳಿಗೂ ಕೂಡ ಸ್ಯಾಲ್ರಿ ಕೊಟ್ಟಿರ್ತಕ್ಕಂಥದ್ದು ಎರಡು ವರ್ಷ ಆಗಿರ್ತಕ್ಕಂಥ ಒಂದು ತೊಂದರೆಯಿಂದ ಇವತ್ತು ನಿಗಮ ಲಾಸ್ನಲ್ಲಿದೆ ಅದರಿಂದ ನಾವು ಎಲ್ಲ ಏನು ಸೈದಿಗೆ ಕರೆ ಕೊಟ್ಟವರು ನಾಗರಿಕರ ದೃಷ್ಟಿಯಿಂದ ನಾವು ಎಲ್ಲರಲ್ಲಿ ಮನವಿ ಮಾಡ್ತೀವಿ ನಾವು ಕೂಡ ಅವರ ಪರವಾಗಿರ್ತಕ್ಕಂಥದ್ದು ಸಚಿವರು ಕೂಡ ಮೂರ್ನಾಲ್ಕು ಸಾರಿ ಸುಮಾರು ಬಾರಿ ಮುಖ್ಯಮಂತ್ರಿಗಳಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಅವರಿಗೆಲ್ಲ ಹೊತ್ತು ಇಡೀ ದೇಶದಲ್ಲಿ ನಮ್ಮ ಕೆ ಎಸ್ ಆರ್ ಟಿ ಸಿ ಕೊಡ್ತಕ್ಕಂಥ ಸವಲತ್ತುಗಳನ್ನ ಯಾವ ಸ್ಟೇಟರ್ಗೂ ಕೊಡ್ತಾ ಇಲ್ಲ ಆ ಪ್ರಮಾಣದಲ್ಲಿ ನಾವು ಸವಲತ್ತುಗಳನ್ನ ನೌಕರಿಗೆ ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಮಾಡಿದಾಗ ಈಗ ಒಂದು ಕೋಟಿ ಅವರಿಗೆ ಎಲ್ಲೇ ಆಸೆಂಟ್ ಕಾಯಿಸ್ರು ಕೂಡ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಡ್ತಕ್ಕಂಥದನ್ನ ಸ್ಕೀಮ್ ಹೊಸದಾಗಿ ಸಚಿವರು ಮಾಡಿರ್ತಕ್ಕಂಥದ್ದು ಮತ್ತೆ ಈಗ ಆರೋಗ್ಯ ಕಾರ್ಡ್ ಮಾಡ್ತಾ ಇದ್ದೀವಿ ಸ್ಮಾರ್ಟ್ ಕಾರ್ಡು ಅದರಿಂದ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಅವ್ರೇನು ಆರೋಗ್ಯದ ಬಗ್ಗೆ ಏನು ಕೊಟ್ಟು ಕೇಳಿದ್ದಾರೆ ಸೈಕಲ್ಲಿ ನಾವು ಅದನ್ನು ಕೊಡುವಂಥ ಆಗಿದೆ ಅದರಿಂದ ಅವರ ಬೇಡಿಕೆಗಳಲ್ಲಿ ಹದಿಮೂರು ಬೇಡಿಕೆಗಳಲ್ಲಿ ಹತ್ತು ಬೇಡಿಕೆಗಳನ್ನು ನಾವು ಆಲೇ ಪೂರೈಸಿದ್ದೀವಿ ಭಾಗಶಃ ಪೂರ್ವ ಪೂರೈಸಿದ್ದೀವಿ ಈಗ ಸ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಈಗ ಎರಡು ಸಾವಿರ ಕೋಟಿ ಕೂಡ ರಿಲೀಸ್ ಮಾಡಿ ಮಾಡ್ತಾ ಇದ್ದಾರೆ ಕ್ಯಾಬಿನೆಟ್ ಎರಡು ಸಾವಿರ ಕೋಟಿ ಬಂದ ಮೇಲೆ ಅದನ್ನು ಯಾವ ರೀತಿ ಅವ್ರದ್ದು ಅರಿಯರ್ಸ್ ಏನಾದ್ರೆ ಅದನ್ನು ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತೀವಿ ದಯಮಾಡಿ ಏನು ನೀವು ಸಾರ್ವಜನಿಕ ರಹಿತ ದೃಷ್ಟಿಯಿಂದ ಸಾರಿಗೆ ಒಂದೇ ತಾರೀಕು ನಾವು ಜನವರಿ ಒಂದೇ ತಾರೀಕು ನಾವು ಎಲ್ಲ ಏನು ಸ್ಟ್ರೈಕ್ ಕರೆ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಮನವಿ ಮಾಡ್ಕೊಳ್ತೀವಿ ಸರ್ಕಾರವೊಂದರಿಂದ ದಯಮಾಡಿ ಸ್ಟ್ರೈಕ್ ಮಾಡಬೇಡಿ ತಮ್ಮ ಬೇಡಿಕೆ ಏನಾದರೂ ಇದ್ದರೆ ನಾವು ಎಮ್ ಡಿ ಎಲ್ಲ ಎಮ್ ಡಿ ಅವ್ರಿಗೂ ಕೂಡ ಕರ್ ಮಾತನಾಡಿ ಹೇಳಿದ್ದೀವಿ ಅವ್ರಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಬೇಕು ನಾವು ಕೂಡ ಸಕಾರಾತ್ಮಕವಾಗಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲ ಕೂಡ ಅವರ ಬೇಡಿಕೆಗಳಿಗೆ ನಾವು ಸಕಾರಾತ್ಮಕವಾಗಿ ಸ್ಪಂದಿಸ್ತಕ್ಕಂಥದ್ದನ್ನು ನಮ್ಮ ಇಲಾಖೆ ಮಾಡ್ತಾಯಿದೆ ದಯಮಾಡಿ ನಾವು ಎಲ್ಲ ಸ್ಟ್ರೈಕ್ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲರಲ್ಲೂ ಕೂಡ ನಾವು ವಿಶೇಷವಾಗಿ ಮನವಿ ಮಾಡ್ಕೊತೀವಿ ನೀವು ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ ಇದು ಸಾರ್ವಜನಿಕರಿಗೆ ಪರವಾಗಿರ್ತಕ್ಕಂಥ ಸಂಸ್ಥೆ ಇದರಿಂದ ಅನೇಕ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ನಾವು ಮತ್ತೊಮ್ಮೆ ನಾಳೆ ಸಚಿವರು ಮುಖ್ಯಮಂತ್ರಿಗಳ ಡೇಟ್ ತಗೊಳ್ತಾ ಇದ್ದಾರೆ ಸ ಮುಖ್ಯಮಂತ್ರಿಗಳು ಡೆಲ್ಲಿ ಇರೋದ್ರಿಂದ ನಾಳೆ ಅಥವಾ ಸಂಜೆ ಬರ್ಬೋದು ನಾಳೆ ಬಂದಿದ್ದಂಗೆ ನಾವು ತಿರ್ಗಾ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ಇದನ್ನು ಆದಷ್ಟು ಬೇಗ ಇವರಿಗೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಪರಿಹಾರ ಮಾಡ್ತಕ್ಕಂಥದ್ದನ್ನ ಮಾಡೋಕ್ಕೆ ಸಚಿವರು ಕೂಡ ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ನಾವು ಕೂಡ ಅವ್ರ ಜೊತೆ ಇರ್ತೀವಿ ಮುಖ್ಯಮಂತ್ರಿಗಳು ಕೂಡ ನಾವೇ ಮೊನ್ನೆ ಬೆಳಗಾವರು ಕೂಡ ಈ ವಿಚಾರ ಪ್ರಸ್ತಾಪ ಮಾಡಿದ್ವಿ ಅದರಿಂದ ಅವರು ಕೂಡ ಒಳ್ಳೆ ರೀತಿ ಸ್ಪಂದಿಸ್ತಾ ಇದ್ದಾರೆ ದಯಮಾಡಿ ನಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸ್ಟ್ರೈಕ್ ಮಾಡ್ತಕ್ಕಂಥ ಒಳ್ಳೆಯದಲ್ಲ ಎಲ್ಲರೂ ಮಾಡಬೇಡಿ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ನಾವು ಕೂಡ ಲೋಕಾರ್ಪರವಾಗಿರ್ತೀವಿ ಅದರಿಂದ ನಾವು ನಿಮ್ಮ ಮುಖ್ಯ ಅವ್ರಲ್ಲಿ ಮನೆ ಮಾಡಿ ಯಾವುದೇ ಕಾರಣಕ್ಕೂ ಸ್ಟ್ರೈಟ್ ಮಾಡಬೇಡಿ ನಾವು ಒಳ್ಳೆಯವರು ಇದ್ದೀವಿ ಮೂವತ್ತ ಒಂದನೇ ತಾರೀಕು ಇರ್ತಕ್ಕಂಥ ಸ್ಟ್ರೈ ನಾವು ದಯಮಾಡಿ ವಾಪಸ್ಸು ತಗೊಂಡ್ರಿ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಮತ್ತೊಮ್ಮೆ ನಾವು ಮಾತನಾಡ್ತಕ್ಕಂಥದ್ದು ಮಾಡಿ